ಸ್ನೇಹಿತರೆ ನಮಸ್ಕಾರ. ನಮ್ಮ ಕೋಲಾರದಲ್ಲಿ 30 ರೂಪಾಯಿಂದ 300 ರೂಪಾಯಿ ಒಳಗಡೆ ಬ್ರಾಂಡೆಡ್ ಬಟ್ಟೆ ಸಿಗ್ತಾ ಇದೆ ಅಂದ್ರೆ ನೀವು ನಂಬ್ತೀರಾ? ಹೌದು, ಎಲ್ಲಿ ಅಂತ ಹೇಳ್ತೀನಿ, ಈ ರೀಲ್ನ ಸೇವ್ ಮಾಡ್ಕೊಳ್ಳಿ. ನಮ್ಮ ಕೋಲಾರದ MB ರಸ್ತೆಯ ಹೋಂಡಾ ಶೋರೂಮ್ ಪಕ್ಕದಲ್ಲಿರುವ ಶ್ರೀ ಶಾಂತಮ್ಮ ರಾಮೇಗೌಡ ಕಲ್ಯಾಣ ಮಂಟಪದಲ್ಲಿ ಶ್ರೀ ಮಹಾಲಕ್ಷ್ಮಿ ಎಂಟರ್ಪ್ರೈಸಸ್ ರವರ ಆಲ್ ಬ್ರ್ಯಾಂಡ್ ಸೇಲ್ ಶುರುವಾಗಿದೆ. ಇಲ್ಲಿ 30 ರೂಪಾಯಿಂದ 300 ರೂಪಾಯಿ ಒಳಗಡೆ ಕ್ವಾಲಿಟಿ ಬ್ರಾಂಡೆಡ್ ಬಟ್ಟೆ ಸಿಗ್ತಾ ಇದೆ. Zudio, Trends, West Side, Max brands ನ ಬಟ್ಟೆಗಳು ಇಲ್ಲಿ ಸಿಗ್ತಾ ಇದ್ದು, ಮಕ್ಕಳಿಗೆ, ಮಹಿಳೆಯರಿಗೆ, ಪುರುಷರಿಗೆ, ಕಾಲೇಜ್ ಬಾಯ್ಸ್ ಅಂಡ್ ಗರ್ಲ್ಸ್ ಎಲ್ಲರಿಗೂ ಇಲ್ಲಿ ಆಫರ್ ಪ್ರೈಸ್ ನಲ್ಲಿ ಬಟ್ಟೆ ಕೊಡ್ತಿದ್ದಾರೆ. ಮೆನ್ಸ್ ಸೆಕ್ಷನ್ ಅಲ್ಲಿ shirt, pant, lowers, night pant, T shirt, jeans pant, jacket, shorts, hoodies ಎಲ್ಲ ಸಿಗುತ್ತೆ. ಹಾಗೆ ವುಮೆನ್ ಸೆಕ್ಷನ್ ಅಲ್ಲಿ tops, dress, hoodies, T shirt, nighty, midi ಎಲ್ಲ ಸಿಗುತ್ತೆ. ಹಾಗೆ ಕಿಡ್ಸ್ ಗೆ ಎಲ್ಲ ಬಟ್ಟೆ ಅವೈಲಬಲ್ ಇದೆ. ಇದರ ಜೊತೆಗೆ ಚಪ್ಪಲಿ, ಶೂ ಎಲ್ಲ ಆಫರ್ ಪ್ರೈಸ್ ನಲ್ಲಿ ಸಿಗ್ತಾ ಇದೆ. ಹಾಗೆ ಎಕ್ಸ್ಚೇಂಜ್ ಸಹ ಇದೆ. ನಿಮ್ಗೇನಾದ್ರೂ ಬಟ್ಟೆ ಅಥವಾ ಫುಟ್ವೇರ್ ನಲ್ಲಿ ಸೈಜ್ ಇಶ್ಯೂ ಇದ್ರೆ 2 ಡೇಸ್ ಒಳಗಡೆ ಇಲ್ಲಿ ಬಂದು ನೀವು ಎಕ್ಸ್ಚೇಂಜ್ ಮಾಡ್ಕೊಳ್ಳಬಹುದು. ರೀಸನಬಲ್ ಪ್ರೈಸ್ ನಲ್ಲಿ ಗುಡ್ ಕ್ವಾಲಿಟಿ ಕ್ಲಾತ್ಸ್, ಫುಟ್ವೇರ್ ನೀವು ಪರ್ಚೇಸ್ ಮಾಡಬೇಕು ಅಂತಿದ್ರೆ ಈಗಲೇ ಶಾಂತಮ್ಮ ರಾಮೇಗೌಡ ಕಲ್ಯಾಣ ಮಂಟಪದಲ್ಲಿರುವ ಶ್ರೀ ಮಹಾಲಕ್ಷ್ಮಿ ಎಂಟರ್ಪ್ರೈಸಸ್ ನ ಆಲ್ ಬ್ರ್ಯಾಂಡ್ ಸೇಲ್ಗೆ ಭೇಟಿ ನೀಡಿ. ಹೆಚ್ಚಿನ ಮಾಹಿತಿಗಾಗಿ ಸ್ಕ್ರೀನ್ ಮೇಲಿರೋ ನಂಬರ್ಗೆ ಕರೆ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟವಾದ್ರೆ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಹಾಗೆ KA-07 ಪೇಜ್ಗೆ ಫಾಲೋ ಮಾಡೋದನ್ನ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.